ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬಕ್ಕೆ ನಮ್ಮ ಕಡೆ ಬೇವು ಮಾಡ್ತೀವಿ. ಬೇವು ಅಂದರೆ ಈ ಥರ ಮಾಡ್ತೀವಿ, ನೋಡ್ಕೊಳ್ಳಿ ಎಲ್ರಿಗೂ. ಎಲ್ಲ ನೀವೆಲ್ಲ ಆರಾಮಿದ್ದೀರಾ ಅಂದ್ಕೊಂಡಿನಿ, ನಾನು ಆರಾಮಿದ್ದೀನಿ. ಇಲ್ಲಿ ಏನೇನು ಬೇಕು ಅನ್ನೋದು ಐಟಮ್ ತೋರಿಸ್ತೀನಿ ನೋಡಿ. ಇದರಲ್ಲಿ ಎರಡು ಕಪ್ಪು ಪುಟಾಣಿ ತೊಗೊಂಡಿದ್ದೀನಿ, ಕಡಲೆ ಅಂತೀವಿ ಪುಟಾಣಿ. ಆಮೇಲೆ ಇದ್ರಾಗ ಎರಡು ಕಪ್ಪು ಬೆಲ್ಲ, ಎರಡು ಕಪ್ ಕಡಲೆ ತೊಗೊಂಡ್ರೆ ಎರಡು ಕಪ್ಪು, ಇದ್ರಾಗ ನೀವು ಯಾವ ಕಪ್ಪಲ್ಲಾರು ಕಡಲೆ ತೊಗೊಂಡ್ರೆ ಅದ್ರಾಗ ಎರಡು ಕಪ್ಪು ಬೆಲ್ಲ. ಆಮೇಲೆ ಪುಡಿ ಬೆಲ್ಲ ಹಾಕೋಣದಾದರೆ ಇದು ಚೆನ್ನಾಗಿ ಆಗಲ್ಲ ರೀ, ಅದಕ್ಕೋಸ್ಕರ ನಾನು ಇದು ತಗೊ ಇದ್ರ ತೊಗೊಂಡಿನಿ ಬಕೆಟ್ ಬೆಲ್ಲ. ಈ ಥರ ಕುಟ್ಟಿ ಇಷ್ಟು ಪುಡಿ ಮಾಡಿ ಇಟ್ಕೋಬೇಕ್ರಿ. ತೀರಾ ಸಣ್ಣಕ್ಕೆ ಮಾಡ್ಕೊಂಡ್ರೆ ಸ್ವೀಟ್ ಜಾಸ್ತಿ ಆಗುತ್ತೆ. ಈ ಹದದಲ್ಲಿ ಕುಟ್ಟಿ ಈ ಥರ ಮಾಡ್ಕೋಬೇಕ್ರಿ. ಎರಡು ಕಪ್ ಕಡಲೆಗೆ ಎರಡು ಕಪ್ ಇದಕ್ಕೆ. ಆಮೇಲೆ ಒಣಕೊಬ್ಬರಿ, ಎಂಟು ಏಲಕ್ಕಿ, ಆಮೇಲೆ ಬೇವಿನ ಹೂವು. ಬೇವಿನ ಹೂವು ಸ್ವಲ್ಪ ತೊಗೊಂಡಿದ್ದೀನಿ, ಕಹಿ ಬರೋದು ಜಾಸ್ತಿ ತೊಗೊಂಡಿಲ್ಲ, ಅದಕ್ಕೋಸ್ಕರ ಇಷ್ಟು ಬಿಡಿಸ್ಕೊಂಡು ಬೇವಿನ ಹೂವು ಕ್ಲೀನ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಫಸ್ಟ್ ಕಡಲೆ ಮಿಕ್ಸಿಗೆ ಹಾಕ್ಕೊತೀನಿ. ಈಗ ಕಡಲೆ ಮಿಕ್ಸಿ ಆದಮೇಲೆ ಮತ್ತು ಆಮೇಲೆ ಅದು ಅದು ಒಟ್ಟಿಗೆ ಹಾಕ್ಕೋಬೇಕ್ರಿ, ಬೆಲ್ಲ ಅದು ಒಟ್ಟಿಗೆ ಹಾಕ್ಕೋಬೇಕು ಆಮೇಲೆ. ನೋಡಿ, ಇವಾಗ ಇದರಲ್ಲಿ ಎರಡು ಕಪ್ ಬೆಲ್ಲದಲ್ಲಿ ಒಂದು ಕಪ್ ಬೆಲ್ಲ ಹಾಕ್ಕೊತೀನಿ. ಫಸ್ಟು ಮಿಕ್ಸಿಗೆ ಬೆಲ್ಲ ಹಾಕ್ಕೊತೀನಿ, ಆಮೇಲೆ ಇದರಲ್ಲಿ ಅರ್ಧ ಕಡಲೆ ಹಿಟ್ಟು ಹಾಕ್ಕೊತೀನಿ ಮಿಕ್ಸಿ ಮಾಡೋಕ್ಕೆ. ಈ ಥರ ಮಾಡ್ಬೇಕ್ರಿ. ಈಗ ಕಡಲೆ ಮಿಕ್ಸಿ ಮಾಡ್ಕೊಂಡಿನಲ್ಲ, ಈಗ ಇದು ಇದು ಮಿಕ್ಸ್ ಆಗ್ಬೇಕು. ಆಮೇಲೆ ಏಲಕ್ಕಿ ಸ್ವಲ್ಪ ಕುಟ್ಟಿಟ್ಕೊಂಡಿನಿ ರೀ, ಮಿಕ್ಸಿ ನುಣ್ಣಗಾಗಲ್ಲ ಅಂತ. ಇದಕ್ಕೊಂದು ಸ್ವಲ್ಪ ಇದಕ್ಕೊಂದು ಸ್ವಲ್ಪ ಹಾಕ್ಕೊಂಡು ಮಾಡ್ಬೇಕ್ರಿ. ಈಗ ಮತ್ತೆ ಒಂದ್ಸಲ ಎಲ್ಲ ರೌಂಡ್ ಮಿಕ್ಸಿ ಮಾಡ್ಬೇಕ್ರಿ. ಈಗ ನೋಡಿ, ಇವಾಗ ಮತ್ತೆ ಎರಡನೇ ಸಲ ಬೆಲ್ಲ ಹಾಕ್ಕೊತಿದ್ದೀನಿ. ಮತ್ತು ಏಲಕ್ಕಿ ಏಲಕ್ಕಿ ಸ್ವಲ್ಪ ಮಿಕ್ಸಿ ನುಣ್ಣಗಾಗಲ್ಲಲ್ಲ, ಅದಕ್ಕೆ ಸ್ವಲ್ಪ ತರಿ ಮಾಡ್ಕೊಂಡು ಹಾಕ್ಕೋಬೇಕು. ಮತ್ತು ಇದು ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಫುಲ್ ಹಾಕ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಉಳಿಸಿದ್ರು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಬೋದು, ಮಿಕ್ಸಿ ಹಿಡಿಲಿಲ್ಲ. ಮತ್ತು ಇದು ಮಿಕ್ಸಿ ಮಾಡಿ ಅದಕ್ಕೆ ಹಾಕ್ಬೇಕು ರೀ. ನೋಡಿ, ಈ ಥರ ಕಡಲೆ ಬೆಲ್ಲ ಏಲಕ್ಕಿ ಮಿಕ್ಸಿ ಮಾಡಿದ್ದಾಯಿತು. ಈಗ ಬೇವನ್ನು ಸೇರಿಸ್ತಾ ಇದ್ದೀನಿ. ಈಗ ಒಣಕೊಬ್ಬರಿ ಇಷ್ಟೇ ರೀ ನಮ್ಮ ಕಡೆಗೆ. ಎಲ್ಲ ಇದು ಮಿಕ್ಸ್ ಮಾಡಿಬಿಟ್ರೆ ಆಗೋಯ್ತು ರೀ. ಆಮೇಲೆ ನೆಕ್ಸ್ಟು ಪಾಯಸ ಮಾಡಿ ಮಾವಿನಕಾಯಿ ಚಿತ್ರಾನ್ನ ಮಾಡಿ ಎಲ್ಲ ನೈವೇದ್ಯ ಕೊಡಬೇಕು ದೇವ್ರಿಗೆ. ಅದನ್ನು ಮಾಡಿ ಪೂರ್ತಿ ವಿಡಿಯೋ ತೋರಿಸ್ತೀನಿ. ಬೇವು ಹೆಂಗೆ ಮಾಡೋದು ಅಂತ ಫಸ್ಟ್ ತೋರಿಸಿದ್ದೀನಿ. ಈ ಥರ ನೋಡಿ, ಇಷ್ಟು ರೆಡಿ. ಆಮೇಲೆ ನಾವು ಇದನ್ನೇ ನೆಕ್ಸ್ಟ್ ಹಬ್ಬ ಆದಮೇಲೆ ಕರ್ಜಿಕಾಯಿ ಮಾಡ್ಕೊತೀವಿ ರೀ. ಇದಕ್ಕೊಂದು ಸ್ವಲ್ಪ ಎಳ್ಳು, ಶೇಂಗಾ ಶೇಂಗಾ ಹುರಿದ್ಬಿಟ್ಟು ಇದರಲ್ಲೇ ಒಂದು ಅರ್ಧ ಕಪ್ ಶೇಂಗಾ ಹಾಕಿಬಿಟ್ಟು, ಇದು ಹಬ್ಬ ಮುಗಿದ್ಮೇಲೆ ಇದರಲ್ಲಿ ಒಂದು ಅರ್ಧ ಕಪ್ ಶೇಂಗಾ ಹಾಕಿ ಹುರಿದ್ಬಿಟ್ಟು ಪುಡಿ ಮಾಡಿ ಮಿಕ್ಸಿ ಮಾಡಿ ಇದಕ್ಕೆ ಹಾಕಬೇಕು. ಆಮೇಲೆ ಇದು ಎಳ್ಳು ಒಂದು ಸ್ವಲ್ಪ ಎಳ್ಳು ಇದ್ರಾಗ ಒಂದು ಅರ್ಧ ಬಟ್ಲಿ ಎಳ್ಳು ಹಾಕಿದ್ರೆ ಸಾಕು, ಅರ್ಧ ಹಾಕಿದ್ರೆ ಸಾಕು ಇದರಲ್ಲಿ ಎಳ್ಳು. ಅದನ್ನು ಹುರಿದ್ಬಿಟ್ಟು ಸ್ವಲ್ಪ ಮಿಕ್ಸಿ ಮಾಡಿ ಹಾಕಿರೋ ಬರುತ್ತೆ, ಇಲ್ಲ ಹಾಗೆ ಹಾಕಿರೋ ಬರುತ್ತೆ. ಆಮೇಲೆ ಅದನ್ನು ಕರ್ಜಿಕಾಯಿ ಮಾಡ್ತೀನಿ ರೀ. ಕರ್ಜಿಕಾಯಿ ಮಾಡೋದು ತೋರಿಸ್ತೀನಿ ನೆಕ್ಸ್ಟ್. ಈಗ ಸದ್ಯಕ್ಕೆ ಯುಗಾದಿ ಹಬ್ಬದ ಈ ಥರ ತೋರಿಸ್ತೀನಿ ಬೇವು ಅಂತ ಹೇಳಿ ನಮ್ಮ ಕಡೆದು.
ನೋಡಿ, ಈ ಥರ ನಮ್ಮ ಕಡೆ ಎಲ್ರಿಗೂ ಹಂಚಬೇಕು ಬೇವು ಹಬ್ಬದ ದಿನ. ಸಂಜೆ ಚಂದ್ರ ನೋಡೋದು ಪದ್ಧತಿ ಇದೆ ನಮ್ಮ ಕಡೆ. ಚಂದ್ರ ನೋಡಿಬಿಟ್ಟು ಅಕ್ಕಪಕ್ಕ ಎಲ್ರಿಗೂ ಹಂಚ್ತೀವಿ ಇದನ್ನು ಬೇವು. ನಿಮಗೂ ಇಷ್ಟ ಆದರೆ ಈ ಥರ ಮಾಡ್ಕೊಳ್ಳಿ. ನಮ್ಮ ಚಿತ್ರದುರ್ಗದ ಸೈಡು, ಬಳ್ಳಾರಿ ಕಡೆ ಇನ್ನೂ ಇದನ್ನೇ ಒಂದು ಗಡಿಗೆಯಲ್ಲಿ ನೀರಿಟ್ಬಿಟ್ಟು ಇದನ್ನು ಪೌಡ್ರ್ ಹಾಕಿ ಒಂದು ಗಡಿಗೆ ಮಾಡಿಡ್ತಾರೆ ರೀ. ಬೇಸಿಗೆ ಎಲ್ಲ ತಂಪಾಗಿರುತ್ತೆ ಅಂತೇಳಿ ಇದನ್ನು ನೀರು ಹಾಕ್ಕೊಂಡು ಗಡಿಗೆಯಲ್ಲಿ ಮಾಡಿಡ್ತಾರೆ, ನೀರು ಹಾಕಿಬಿಟ್ಟು. ನಾವು ಆ ಥರ ಮಾಡಲ್ಲ. ಬಳ್ಳಾರಿ ಕಡೆ ಕೆಲವು ನಾರ್ತ್ ಕರ್ನಾಟಕ ಈ ಥರ ಎಲ್ಲ ಮಾಡ್ತಾರೆ. ಗಡಿಗೆಯಲ್ಲಿ ಮಾಡಿಟ್ಟು ಎಲ್ಲ ಕುಡಿತಾ ಇರ್ತಾರೆ. ಅವಾಗವಾಗ ಬಂದವ್ರಿಗೆಲ್ಲ ಒಂದೊಂದು ಕಪ್ ಕೊಡ್ತಾ ಇರ್ತಾರೆ ಸಂಜೆ ಹೊತ್ತು ಹಬ್ಬದ ದಿನ. ನಾವು ಹಂಗೆ ಡ್ರೈ ಪೌಡ್ರು ಒಂದೊಂದು ಸ್ಪೂನ್ ಕೊಡ್ತೀವಿ ನಮ್ಮ ಚಿತ್ರದುರ್ಗದ side. Hi friends, good morning ಎಲ್ರಿಗೂ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಬೇವು ಮಾಡಿದೆ, ಈಗ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ ನೋಡಿ. ಈಗ ಶಾವಿಗೆ ಪಾಯಸಕ್ಕೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡ್ಕೊಳ್ಳಿ. ತುಪ್ಪ, ಗೋ ಇವು ದ್ರಾ ದ್ರಾಕ್ಷಿ ಅಲ್ಲ, ಸಾರಿ, ಗೋಡಂಬಿ, ಬಾದಾಮಿ, ಶಾವಿಗೆ, ಸಕ್ಕರೆ. ಒಂದು ಕಪ್ಪು ಶಾವಿಗೆಗೆ ಒಂದು ಕಪ್ ಸಕ್ಕರೆ. ಇದು ಒಂದು ಎರಡು ಟೀ ಸ್ಪೂನು ಗೋಡಂಬಿ, ಎರಡು ಟೀ ಸ್ಪೂನ್ ಬಾದಾಮಿ, ಆಮೇಲೆ ಏಲಕ್ಕಿ. ಆಮೇಲೆ ಇದು ಫಸ್ಟು ಹುರ್ಕೋಬೇಕ್ರಿ. ತುಪ್ಪ ಹಾಕಿದ್ದೀನಿ, ಜಾಸ್ತಿ ಕಾದಿದೆ ಪಾತ್ರೆ, ಲೇಟ್ ಆಗುತ್ತೆ ಅಂತ ಹಾಕ್ಬಿಡ್ತೀನ ಸ್ಟವ್ ಹಚ್ಚಿದ ತಕ್ಷಣ. ಈ ಥರ ಇದೆಲ್ಲ ಫ್ರೈ ಮಾಡ್ಕೋಬೇಕ್ರಿ. ನೋಡಿ, ಈ ಥರ ಎಲ್ಲ ಹುರ್ಕೋಬೇಕು. ಆಮೇಲೆ ಇದರಲ್ಲೇ ಶಾವಿಗೆ ಹಾಕ್ತೀನಿ ನೋಡಿ. ಇದರಲ್ಲೇ ಬಿಸಿ ಮಾಡಿಕೊಂಡು ನೋಡಿ ಈ ಥರ ಆಗಿದೆ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸಿಮ್ಮಲ್ಲಿ ಹುರ್ಕೋಬೇಕು. ಈ ಥರ ಆಗಿದೆ ನೋಡಿ. ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಇದೆಲ್ಲ ಹುರ್ಕೊಂಡಾಗಿದೆ. ಇವಾಗ ನೀರು ಹಾಕ್ತೀನಿ ರೀ ಇದ್ರಾಗ ಒಂದು ಲೋಟ. ಅಂದರೆ ಇದರಲ್ಲಿ ಮೂರು ಲೋಟ ಹಿಡಿಯುತ್ತೆ ರೀ ಇದು. ಇದರಲ್ಲಿ ಮೂರು ಲೋಟ ನೀರು ಹಾಕ್ಬೇಕು ರೀ ಫಸ್ಟು. ಇದು ಶಾವಿಗೆ ಇದು ಮಾಡಲಿಕ್ಕೆ ಮೂರು ಇದರಲ್ಲಿ ಮೂರು ಲೋಟ ಹಾಕಿದ್ದೀನಿ. ಇದು ಬಿಸಿ ಕುದಿಯುವಾಗ ಶಾವಿಗೆ ಹಾಕ್ಬೇಕ್ರಿ.
ನೋಡಿ, ನೀರು ಕುದೀತಾ ಇದೆ. ಇವಾಗ ಶಾವಿಗೆ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಬೆ ಅರ್ಧ ಬೆಂದಮೇಲೆ ಹಾಲು ಹಾಕ್ಬೇಕ್ರಿ, ಇಲ್ಲಾಂದರೆ ಹಾಲು ಒಡೆದೋಗ್ಬಿಡುತ್ತೆ. ಅದಕ್ಕಾಗಿ ಸ್ವಲ್ಪ ಹಾಲು ಕಾಸಿಟ್ಕೋಬೇಕು ಫಸ್ಟ್ಗೆ. ಸ್ವಲ್ಪ ಇದು ಬೇಯಬೇಕು ಒಂದೆರಡು ನಿಮಿಷ ಬೆಂದಮೇಲೆ ಆಮೇಲೆ ಹಾಲು ಹಾಕಿ ಲಾಸ್ಟಿಗೆ ಸಕ್ಕರೆ ಹಾಕಿ ಆಮೇಲೆ ಏಲಕ್ಕಿ ಹಾಕೋದ್ರಿ. ಇದು ಸ್ವಲ್ಪ ಬೇಯಬೇಕು. ನೋಡಿ, ಅರ್ಧ ಬೆಂದಿದೆ. ಈಗ ಒಂದು ಕಪ್ ಹಾಲು ತಗೊಂಡೋಗಿ ತೊಗೊಂಡೀನಿ ರೀ. ಇಷ್ಟು ಹಾಕಲ್ಲ, ಸ್ವಲ್ಪ ಉಳಿಸ್ತೀನಿ. ಅರ್ಧ ಬೆಂದಿದೆ. ಇದು ಗಟ್ಟಿ ಆಗ್ಬಿಡುತ್ತೆ ರೀ. ಆಮೇಲೆ ಸ್ವಲ್ಪ ತೆಳ್ಳಗೆ ಮಾಡ್ಬೇಕು, ಆರಿದ್ಮೇಲೆ ಗಟ್ಟಿ ಆಗ್ಬಿಡುತ್ತೆ. ನೋಡಿ ಎಷ್ಟು ತೆಳ್ಳಗಿದೆ, ಸ್ವಲ್ಪ ಉಳಿಸಿದ್ದೀನಿ, ಜಾಸ್ತಿ ಆಗುತ್ತೆ ಹಾಲು. ಹ್ಞೂ ಮುಕ್ಕಾಲು ಕಪ್ ಹಾಕಿದ್ದೀನಿ ಈ ಕಪ್ಪಲ್ಲಿ. ಆಮೇಲೆ ಕೆಲವ್ರು ಬಾದಾಮಿ ಪೌಡ್ರು, ಆಮೇಲೆ ಗಸಗಸೆ ಕಾಯಿ ರುಬ್ಬಿ ಎಲ್ಲ ಹಾಕ್ತೀವಿ ರೀ. ನಮ್ಮೂರ ಕಡೆ ಎಲ್ಲ ತುಂಬ ಜನ ಇರ್ತಾರಲ್ಲ, ಚೆನ್ನಾಗಿರುತ್ತೆ ತುಂಬ ಮಾಡಿದರೆ, ಅದೆಲ್ಲ ರುಬ್ಬಿ ಹಾಕಿದರೆ. ಬಟ್ಟು ಈಗ ನಾನು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ರೀ. ಇವತ್ತು ಹಬ್ಬ ಅಲ್ಲ, ಸಿಂಪಲ್ಲಾಗಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಹಬ್ಬ ನೈವೇದ್ಯನೂ ಆಯಿತು, ಇದು ಆಯಿತು ಅಂತೇಳಿ. ಇದರಲ್ಲಿ ಸ್ವಲ್ಪ ಕುದ್ಮೇಲೆ ಆಮೇಲೆ ಸಕ್ಕರೆ ಏಲಕ್ಕಿ ಪುಡಿ ಹಾಕ್ತೀನಿ. ನೋಡಿ, ಇವಾಗ ಸಕ್ಕರೆ ಹಾಕ್ತೀನಿ ಒಂದು ಕಪ್ಪು. ಆಮೇಲೆ ಏಲಕ್ಕಿ ಪುಡಿ ಹಾಕ್ತೀನಿ. ಸಕ್ಕರೆ ಹಾಕಿದ್ಮೇಲೆ ಕುದಿಸ್ಬಾರ್ದ್ರಿ ಜಾಸ್ತಿ, ಒಡೆದ್ಬಿಡುತ್ತೆ ಹಾಲು. ಸ್ವಲ್ಪ ಹಿಂಗೆ ಸಕ್ಕರೆ ಹಾಕಿ ಕಲಸಿ ಸ್ಟವ್ ಆಫ್ ಮಾಡಿಬಿಡ್ಬೇಕು ರೀ. ಏಲಕ್ಕಿ ಹಾಕಿ ಸ್ಟವ್ ಆಫ್ ಮಾಡಿ ನೋಡಿ, ಮುಗೀತು. ಇದು ಬಿಸಿ ಇರುತ್ತಲ್ಲ, ಸಕ್ಕರೆ ಕರಗುತ್ತೆ ನೋಡಿ. ಇಷ್ಟು ತೆಳ್ಳಗೆ ಮಾಡಿದ್ದೀನಲ್ಲ, ನೆಕ್ಸ್ಟು ಒಂದು ಹತ್ತು ನಿಮಿಷ ಬಿಟ್ಟು ನೈವೇದ್ಯದೆಲ್ಲ ರೆಡಿ ಮಾಡ್ಕೊಂಡು ತೋರಿಸ್ತೀನಿ ನೋಡಿ ಅವಾಗ ಎಷ್ಟು ಗಟ್ಟಿಯಾಗಿರುತ್ತೆ ಅಂತ. ನೆಕ್ಸ್ಟ್ ಇನ್ನೂ ಚಿತ್ರಾನ್ನ ಎಲ್ಲ ಮಾಡಬೇಕು, ಅದೆಲ್ಲ ಮಾಡಿ ತೋರಿಸ್ತೀನಿ. ಗಟ್ಟಿಯಾಗಿಬಿಡುತ್ತೆ ಅಷ್ಟೊತ್ತಿಗೆ. ನೋಡಿ, ನೀವು ಈ ಥರ ಮಾಡ್ಕೊಳ್ಳಿ, ಟೇಸ್ಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Hi friends, ನೋಡಿ ಇದು ಕಡಲೆಬೇಳೆ ನೆನೆ ಇಟ್ಟು ಹಸಿ ಕೋಸಂಬರಿ ಮಾಡೋದು ತೋರಿಸ್ತೀನಿ. ಇದು ಯಾವಾಗಲೂ ಹೆಸರುಬೇಳೆದು ಮಾಡ್ತೀವಲ್ಲ, ಕಡಲೆಬೇಳೆದು ನೋಡಿ. ಇದು ಒಂದು ತಾಸು ಎರಡು ತಾಸು ನೆನೆ ಇಡಬೇಕು. ನೆನೆ ಇಟ್ಟು ಅದಕ್ಕೆ ಏನೇನು ಬೇಕು ಅಂದರೆ ಹಸಿದು ಈರುಳ್ಳಿ, ಹಸಿ ಕೊಬ್ಬರಿ, ನಿಂಬೆಹಣ್ಣು, ಆಮೇಲೆ ಇದು ಕೊತ್ತಂಬರಿ, ಉಪ್ಪು ರೀ, ಇಷ್ಟೇ ಎಲ್ಲ ಹಾಕಿ ಕಲಿಸ್ಬಿಡೋದ್ರಿ. ಇದು ಕೋಸಂಬರಿ ಇವತ್ತು ಯುಗಾದಿ ಸ್ಪೆಷಲ್ ಇದು ನೋಡಿ ಕೋಸಂಬರಿ. ಯಾವಾಗಲೂ ಹೆಸರುಬೇಳೆದು ಮಾಡ್ತಿದ್ವಿ, ಈ ಸಲ ಇದನ್ನು ಮಾಡೋಣ ಅಂದ್ಕೊಂಡು ನಿಮಗೆ ತೋರಿಸ್ದಂಗೆ ಆಯಿತು ಅಂತ ಒಂಚೂರು ಒಂದು ಚಿಟಿಕೆ ಉಪ್ಪು ಹಾಕ್ತೀನಿ ನೋಡಿರಿ, ಅಷ್ಟೇ. ಮತ್ತು ಒಂಚೂರು ನಿಂಬೆಹಣ್ಣು ಜಾಸ್ತಿ ಬೇಕಾಗಲ್ರಿ, ಇಷ್ಟೇ ಬೇಕಾಗೋದು. ಇಷ್ಟೇ ನೋಡಿ. ಇದು ಒಂದು ಸಲ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಬೇಸಿಗೆಯಲ್ಲಿ ತಣ್ಣಗೆ ಈರುಳ್ಳಿ, ಕ ಹಸಿದು ಕಡಲೆಬೇಳೆದು ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ರೆಡಿ ಆಯಿತು ಕೋಸಂಬರಿ. ಹಸಿ ಕೊಬ್ಬರಿ ಎಲ್ಲ ಚೆನ್ನಾಗಿ ಹಾಕ್ಬೇಕು ಇದಕ್ಕೊಂದು ಸ್ವಲ್ಪ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ನೀವು ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Hi friends, ನಮಸ್ತೆ. ನೋಡಿರಿ, ನಮ್ಮದು ಯುಗಾದಿದು ಸ್ಪೆಷಲ್ಲು ತೋರಿಸ್ತೀನಿ ಎಲ್ಲ ಮಾಡಿರೋದು. ಇವತ್ತು ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ, ಆಯುಷ್ಯ ಆರೋಗ್ಯ ಐಶ್ವರ್ಯ ಎಲ್ಲರಿಗೂ ಕೊಟ್ಟು ಕಾಪಾಡಲಿ. ಏನೇನು ಮಾಡಿದ್ದೀನಿ ಅಂತ ನೋಡಿ. ಇದು ನಮ್ಮ ಕಡೆ ಬೇವು ಅಂತೀವಿ ಇದಕ್ಕೆ. ಬೇವು ಅಂದರೆ ಕಡಲೆದು ಮಿಕ್ಸ್ ಮಾಡಿ ಎಲ್ಲ ಅದೊಂದು ಇದರಲ್ಲೇ ಸೇರಿಸಿ ಹಾಕ್ತೀನಿ ವಿಡಿಯೋ. ಇದು ಬೇವು, ಆಮೇಲೆ ಇದು ಶಾವಿಗೆ ಪಾಯಸ, ಆಮೇಲೆ ಇದು ಮಾವಿನಕಾಯಿ ಉಪ್ಪಿನಕಾಯಿ, ಮಾವಿನಕಾಯಿ ಚಟ್ನಿ, ಅನ್ನ, ನುಗ್ಗೆಕಾಯಿ ಸಾಂಬಾರು, ಚಿತ್ರಾನ್ನ, ಶಾವಿಗೆ ಪಾಯಸ, ಹಸಿದು ಕೋಸಂಬರಿ, ಹಸಿದು ಕಡಲೆಬೇಳೆ ನೆನೆಟ್ಟು ಕೋಸಂಬರಿ ಮಾಡಿರೋದು ಎಲ್ಲ ನೋಡಿ. ಈ ಥರ ನೀವು ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.